ಸೊ ಫ್ರೆಂಡ್ಸ್, ನಿನ್ನೆ ಹೇಳಿದ ಹಾಗೆ ಕಣಗುಪ್ಪೆ ಭಾಗ ಅಂದ್ರೆ ಬಿಕ್ಕೋಡು ಭಾಗದಲ್ಲಿ ಓಡಾಡ್ತಿರುವಂತಹ ಭೀಮನನ್ನ ನೋಡಿ ಕೆಲವೊಂದಿಷ್ಟು ಜನ ಖುಷಿ ಪಟ್ಟಿದ್ರೆ, ಇನ್ನ ಕೆಲವೊಂದಿಷ್ಟು ಜನ ಸ್ವಲ್ಪ ರೀತಿಯಲ್ಲಿ ಆತಂಕ, ಬೇಸರ ಮತ್ತೆ ಭಯದಲ್ಲಿಯೂ ಕೂಡ ಇದ್ದಾರೆ. ಯಾಕೆಂದ್ರೆ ಒಂದು ಒಂದೂವರೆ ತಿಂಗಳಿಂದ ನಿಟ್ಟುಸಿರು ಬಿಟ್ಟಿದ್ರು, Bheema ಬರೋದಿಲ್ಲ ವಾಪಸ್ ಅಂದ್ಕೊಂಡಿದ್ರು. ಆದ್ರೆ ತನ್ನ ಒಂದು ವಾಪಸ್ ತವರಿಗೆನೆ ಮರಳಿದ್ದಾನೆ, ಬ್ಯಾಕ್ ಟು his place ಅಂತ ಹೇಳ್ಬೋದು. ಯಾಕೆಂದ್ರೆ ಭೀಮನಿಗೆ ಒಂದು ಜಾಗ ಇದೆಯಲ್ಲ, ಕಂಪ್ಲೀಟ್ ಆಗಿ ಒಂದು ವೆದರ್ ಅಡ್ಜಸ್ಟ್ ಆಗ್ಬಿಟ್ಟಿದೆ. ಈ ಒಂದು ಜಾಗನ ಬಿಟ್ಟು ಯಾವುದು ಕೂಡ Bheema ಹೋದವನೇ ಅಲ್ಲ. ಯಾಕಂದ್ರೆ ಆತ ಬಂದಿದ್ದು ಬನ್ನೇರ್ಘಟ್ಟ ಬೆಂಗಳೂರು ಭಾಗದಿಂದ, ಇಲ್ಲಿ ಬಂದು ಸೆಟ್ಲ್ ಆಗಿ ಸುಮಾರು ವರ್ಷಗಳಾಗೋಯ್ತು. ಬೇರೆ ಭಾಗಕ್ಕೂ ಕೂಡ ಹೋಗ್ಬೋದಾಗಿತ್ತು, ಮತ್ತೆ ಕೊಡಗಿಗೆ ಹಿಂತಿರುಗ್ಬೋದಾಗಿತ್ತು, ಅದನ್ನ ಬಿಟ್ರೆ ಬೇರೆ ಕಡೆನೂ ಕೂಡ ಹೋಗ್ಬೋದಾಗಿತ್ತು. ಆದ್ರೆ ಆ ಒಂದು ಬೇರೆ ಕಡೆ ಹೋಗುವಂತ ಕೆಲಸ ಮಾಡಿಲ್ಲ Bheema, ಇಲ್ಲೇ ಇದ್ದ, ಇಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದಾನೆ. ಸೊ ಜೊತೆಗೆ ಇಲ್ಲಿ ಸಾಕಷ್ಟು ಬೇರೆ ಬೇರೆ ಆನೆಗಳಿದಾವೆ, ಎಣ್ಣಾನೆಗಳಾಗಿರ್ಬೋದು, ಬೇರೆ ಬೇರೆ ಒಂಟಿ ಸಲಗಗಳು ಕೂಡ ಇದೆ. ಎಲ್ಲರ ಸಮ್ಮುಖದಲ್ಲಿಯೂ ಕೂಡ Bheema ಗುರುತಿಸ್ಕೊಂಡಿದ್ದಾನೆ ತಾನೊಬ್ಬ ಸ್ಟ್ರಾಂಗ್ ಅಂತ, ಸ್ಟ್ರಾಂಗ್ ವ್ಯಕ್ತಿ ಅಂತ. ಹೀಗಾಗಿ ಭೀಮನಿಗೆ ಸಹಚರರು ಕೂಡ ಇದ್ದಾರೆ. ತುಂಬಾ ಜನ ಭೀಮನಿಗೆ ತಲೆ ಬಾಗಿದ್ದಾರೆ, ಅಂದ್ರೆ ತುಂಬಾ ಆನೆಗಳು ಭೀಮನಿಗೆ ತಲೆ ಬಾಗಿದ್ದಾವೆ. ಭೀಮನ ಕಂಡ್ರೆ ಅಷ್ಟು ರೀತಿಯಲ್ಲಿ ಜನರಿಗೂ ತುಂಬಾನೇ ಒಂದು ಕ್ರೇಜ್ ಕೂಡ ಉಂಟು. ಅದೇ ರೀತಿ ಭೀಮನನ್ನ ಕಂಡ್ರೆ ಬೇರೆ ಬೇರೆ ಕಾಡಾನೆಗಳು ಕೂಡ ಇದೆಯಲ್ಲ, ಅವೆಲ್ಲವೂ ಕೂಡ ಶರಣಾಗಿ ಬಿಡುತ್ತೆ. ಭೀಮನನ್ನ ಅಷ್ಟರ ಮಟ್ಟಿಗೆ ಜನರು ಇಷ್ಟಪಡಲು ಶುರು ಮಾಡಿದ್ದಾರೆ. ಯಾಕೆಂದ್ರೆ ಒಂದು ದೈತ್ಯ ದೇಹ ಯಾವ ರೀತಿ ಅಂದ್ರೆ ಅಂದ್ರೆ ವಿಡಿಯೋ ಮಾಡ್ತಿರ್ತಾರಲ್ಲ, ಸೊ ಅವರ ಒಂದು ಹಿಂದ್ಗಡೆಯಿಂದ ಮಾತನಾಡ್ತಿರ್ತಾರಲ್ಲ, ಅದನ್ನ ಕೇಳಿಸ್ಕೂಡ ನಿಮ್ಗೆ ಗೊತ್ತಾಗುತ್ತೆ, ಏನ್ ಮರೆಯ ಇಷ್ಟೊಂದು ದೈತ್ಯವಾಗಿದೆಯಲ್ಲ, ಯಾವನೇ ಮರೆಯ ಇದು ಅಂತ. ಆ ರೀತಿಯೆಲ್ಲ ಅವರ ಒಂದು ಸ್ಲ್ಯಾಂಗ್ ನಲ್ಲೇ ಮಾತನಾಡ್ತಾರೆ. ಏನು ಅಂದ್ರೆ ಅವ್ರಿಗೆ ಅಷ್ಟೊಂದು ಎಕ್ಸೈಟ್ಮೆಂಟ್ ಇರುತ್ತೆ ಒಂದು ಕಾಡಾನೆನ ನೋಡಿ. ಅದು Bheema ಅಂತ ಅವ್ರಿಗೂ ಗೊತ್ತಿದೆ. ಆದ್ರೆ ಒಂದು ಬಲಶಾಲಿ, ಅಷ್ಟೊಂದು ದೈತ್ಯ, ಒಂದು ದೊಡ್ಡ ಗಾತ್ರ ಇದೆಯಲ್ಲ, ಸೇಮ್ ಟು ಸೇಮ್ Arjuna ರೀತಿ ಹೋಲುವ ರೀತಿ ಇದೆ ಅಂತ ಎಲ್ಲರೂ ಕೂಡ ತಿಳಿಸ್ತಾರೆ. ಅಷ್ಟೊಂದು ಬಲಶಾಲಿಯಾಗಿದೆ, ಅಷ್ಟೊಂದು ದೈತ್ಯ ಇದೆ ಅಂತ. ಏನಿಲ್ಲ ಅಂದ್ರೂ ಒಂದು ಐದೂವರೆ ಸಾವಿರದಿಂದ ಆರು ಸಾವಿರ ಒಂದು ಕೆಜಿ ಇರುವಂತ ಒಂದು ದೈತ್ಯ ಆನೆ ಕಾಡಾನೆ. ಜೊತೆಗೆ ಈ ಒಂದು ಭಾಗ ಸಕಲೇಶ್ಪುರ ಭಾಗದಲ್ಲಿ ಬೇರೆ ಎಲ್ಲಾ ಒಂದು ಕಾಡಾನೆಗಳನ್ನ ಮೆಟ್ಟಿ ಇದು ಒಂದು ದೊಡ್ಡ ಒಂದು ಸ್ಥಾನವನ್ನ ಪಡೆದುಕೊಂಡಿದೆ. ಎಲ್ಲರೂ ಕೂಡ ಭೀಮನಿಗೆ ಶರಣಾಗಿದ್ದಾರೆ, ಎಲ್ಲರೂ ಕೂಡ ಭೀಮನ ಮಾತು ಕೇಳಲೇಬೇಕು, ಸಾ ರೀತಿ ಇದೆ. ಸೊ ಮದ ಬಂದಿರುವಂತ ಆನೆ ಭೀಮನ ಜೊತೆ ಫೈಟ್ ಮಾಡೋಕೆ ಬರ್ಬೋದು, ಆದ್ರೆ Bheema ಯಾವತ್ತೂ ಕೂಡ ಹಿಂದೆ ಹಾಕಿಲ್ಲ, Bheema ತನ್ನ ಒಂದು ಸ್ಥಾನವನ್ನ ಬಿಟ್ಕೊಟ್ಟಿಲ್ಲ. ಸದ್ಯಕ್ಕೆ ಸಕಲೇಶ್ಪುರ ಭಾಗದಲ್ಲಿ ಒಂದು ಟಾಪ್ ಮೋಸ್ಟ್ ಸ್ಥಾನವನ್ನ ಪಡೆದುಕೊಂಡಿದ್ದಾನೆ Bheema. ಭೀಮನಿಗೆ ಫ್ಯಾನ್ಸ್ ಜಾಸ್ತಿ, ಏನಿಲ್ಲ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಸಾವಿರ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಸಕಲೇಶ್ಪುರ, ಬಾಳುಪೇಟೆ, ಆಣ್ಬಾಳು, ಮೂಡಿಗೆರೆ, ಸೊ ಎಲ್ಲಾ ಒಂದು ಭಾಗದಲ್ಲಿಯೂ ಕೂಡ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದ್ದಾರೆ. ಹೀಗಾಗಿ ಭೀಮನನ್ನ ಯಾವುದೇ ಕಾರಣಕ್ಕೂ ಹಿಡಿಯೋದು ಬೇಡ ಅಂತ ಕೂಡ ತೀರ್ಮಾನಿಸಿದರ ಜೊತೆಗೆ ಲೆಟರ್ ಅನ್ನು ಕೂಡ ಅರಣ್ಯಾಧಿಕಾರಿಗಳಿಗೆ ಬರ್ಕೊಟ್ಟಿದ್ದಾರೆ. ಭೀಮನನ್ನ ಹೊರತುಪಡಿಸಿ ಬೇರೆ ಬೇರೆ ಆನೆಗಳು ಕೂಡ ಇದಾವೆ, ಯಾವತ್ತೂ ಕೂಡ Bheema ಅಟ್ಯಾಕ್ ಮಾಡಿಲ್ಲ. ನೀವು ಯಾವುದೇ ಒಂದು ವಿಡಿಯೋ ತಗೊಳ್ಳಿ, ಯಾವತ್ತು ಓಡ್ ಬಂದಿರೋದು ಅದೇನಾದ್ರು ನೀವು ನೋಡಿದ್ದೀರಾ? ಸೊ ಯಾವತ್ತೂ ಕೂಡ ಇಲ್ಲ. ಸೊ ಯಾವತ್ತು ಅಟ್ಯಾಕ್ ವರ್ತನೆ Bheema ಯಾವತ್ತೂ ಕೂಡ ತೋರಿಲ್ಲ. ಹೀಗಾಗಿ ಭೀಮನನ್ನ ಹಿಡಿಯೋದ್ ಬೇಡ, ಅದನ್ನ ಬಿಟ್ಟು ಬೇರೆ ಆನೆನ ಹಿಡೀರಿ ಅನ್ನುವಂತ ಮಾತನ್ನ ಜನರು, ಅಲ್ಲಿರುವಂತ ಜನರು ಕೂಡ ತಿಳಿಸ್ತಾರೆ. ಯಾಕಂದ್ರೆ ಆಮೇಲೆ ಈಗ Bheema ಬಂದಿರೋದು ತುಂಬಾ ಜನರಿಗೆ ಖುಷಿಯಾಗಿದೆ. ಅದ್ರಲ್ಲೂ ಎಸ್ಪೆಷಲಿ ಯುವಕರಿದಾರಲ್ಲ, ಸೊ ಅವ್ರಿಗಂತೂ ತುಂಬಾನೇ ಖುಷಿಯಾಗಿದೆ. ಯಂಗ್ಸ್ಟರ್ಸ್ ಅಂತೂ ಭೀಮನನ್ನ ಕಂಡ್ರೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಸಾಕಷ್ಟು ರೀತಿಯಲ್ಲಿ ಸ್ಟೇಟಸ್ಗೆ ಹಾಕಿಕೊಳ್ಳುವುದು. ನಿನ್ನೆ ಬಂತಲ್ಲ ಒಂದು Bheema ಕಮ್ ಬ್ಯಾಕ್ ಆಗಿದ್ದಾನೆ ಸಕಲೇಶ್ಪುರ ಭಾಗಕ್ಕೆ ಅಂತ ತುಂಬಾ ಜನ ಸ್ಟೋರಿ ಮತ್ತೆ ಸ್ಟೇಟಸ್ಗೆ ಹಾಕಿಕೊಂಡಿದ್ರು. ಒಂದು Bheema ಒಂದು ಸಾಂಗ್ ಅನ್ನ ಹಾಕೊಂಡು. ಸೊ ಅಷ್ಟರ ಮಟ್ಟಿಗೆ ಭೀಮನಿಗೆ ಜನರು ತುಂಬಾನೇ ಒಂದು ಪ್ರೀತಿಯನ್ನ ತೋರಿಸ್ತಾರೆ. ಜೊತೆಗೆ ಯಾವುದು ಕೂಡ Bheema ಯಾರ ಮೇಲೂ ಕೂಡ ಅಟ್ಯಾಕ್ ಮಾಡಿಲ್ಲ, ಅದೊಂದು ಒಂದು ಪ್ಲಸ್ ಪಾಯಿಂಟ್ ಆಗಿರುತ್ತೆ ಜನರು ಇಷ್ಟಪಡೋಕೆ. ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ, ಯಾವಾಗ Abhimanyu ಕಾರ್ಯಾಚರಣೆ ನಡೆಯುತ್ತೆ ಅನ್ನುವಂತ ಕ್ವಶನ್ಸ್ ಗಳು ಕೂಡ ತುಂಬಾ ಜನ ಕೇಳ್ತಿರ್ತಾರೆ. ಅದಕ್ಕೂ ಕೂಡ ಇನ್ನ ಕ್ಲಾರಿಟೀಸ್ ಇಲ್ಲ. ಯಾಕೆಂದ್ರೆ ತುಂಬಾ ಒಂದ್ ಎರಡು ಮೂರು ಮೀಟಿಂಗ್ಸ್ ಗಳು ಕೂಡ ನಡೆದಿದ್ದಾವೆ. ಆದ್ರೆ ಯಾವತ್ತು ಕಾರ್ಯಾಚರಣೆ ಸ್ಟಾರ್ಟ್ ಮಾಡಬಹುದು, ಯಾವತ್ತು ಕಾಡಾನೆನ ಹಿಡಿತಾರೆ ಅನ್ನುವಂತ ಒಂದು ಮಾಹಿತಿ ಇನ್ನ ಕೂಡ ಲಭ್ಯವಾಗಿಲ್ಲ. ಅವ್ರಿಗೂ ಕೂಡ ಕ್ಲಾರಿಟಿ ಇಲ್ಲ ಅನ್ಸುತ್ತೆ. ಇನ್ನಷ್ಟು ಪ್ಲಾನಿಂಗ್ ಪ್ರಿಪರೇಷನ್ಸ್ ಬೇಕಾಗಿದೆ. ಸೊ ಹೀಗಾಗಿ ಇನ್ನಷ್ಟು ಕಾಲಾವಕಾಶಗಳು ತಗೋತಿದ್ದಾರೆ. ಬಹುಶಃ ಮಾರ್ಚ್ ತಿಂಗಳಿಂದಲೇ ಏನಾದ್ರೂ ಕಾರ್ಯಾಚರಣೆ ನಡೆಯುವಂತ ಚಾನ್ಸಸ್ ಇರ್ಬೋದು. ಯಾಕಂದ್ರೆ ಈಗಾಗಲೇ ಟೈಮ್ ಆಗಿದೆ. ಜೊತೆಗೆ ಕರಡಿಗೆ ಸ್ವಲ್ಪ ಸ್ವಲ್ಪ ಮದ ಇಳಿತಿದೆ, ಭೀಮನಿಗೆ ಇನ್ನ ಕೂಡ ಮದ ಇದೆ, ಮದದಲ್ಲಿದ್ದಾನೆ Bheema. ಆದ್ರೆ ವಾಪಸ್ ಬಂದಿದ್ದಾನೆ ಗುಂಪಿಂದ ಬೇರ್ಪಟ್ಟು. ಚಿಕ್ಕಮಗಳೂರು ಭಾಗದಲ್ಲಿ ಬೀಟಮ್ಮ ಗುಂಪು ಜೊತೆ ಇದ್ನಲ್ಲ, ಸೊ ಅಲ್ಲಿಂದ ಬಂದಿದ್ದಾನೆ ವಾಪಸ್. ಈಗ ಸಕಲೇಶ್ಪುರ ಭಾಗಕ್ಕೆ ಒಂಟಿಯಾಗಿ ಬಂದಿದ್ದಾನೆ. ಸೀಗೆ ಒಂದು ಎರಡು ವಾರಗಳ ಮುಂಚೆನೆ ಬಂದ್ಬಿಡ್ತು ಅಲ್ಲಿಂದ ಗುಂಪಿಂದ. ಈಗ Bheema ಬಂದಿದ್ದಾನೆ. ಸೊ ಬೀಟಮ್ಮ ಗುಂಪು ಅದೇ ಒಂದು ಭಾಗದಲ್ಲಿದೆ, ಅದು ಕೂಡ ಬರುತ್ತೆ ಸ್ವಲ್ಪ ದಿವಸ, ಅದು ಕೂಡ ಬಂದ್ಬಿಡುತ್ತೆ ಮುಂದಿನ ತಿಂಗಳ ಅಷ್ಟೊತ್ತಿಗೆ. ಇನ್ನುಳಿದಂತೆ ಕರಡಿ ಸಕಲೇಶ್ಪುರ ಭಾಗದಲ್ಲೇ ಇದ್ದಾನೆ, ಆತ ಕೂಡ ಎಲ್ಲೂ ಹೋಗಿಲ್ಲ. ಸೊ ಅಲ್ಲಿ ಆರಾಮಾಗಿದ್ದಾನೆ. ಸೊ ಒಂದು ಕಾಫಿ ತೋಟದಲ್ಲಿ ಓಡಾಡ್ಕೊಂಡು ಆತನಿಗೆ ಒಂದು ಮುಹೂರ್ತವನ್ನ ಫಿಕ್ಸ್ ಮಾಡ್ತಾರೆ Abhimanyu ಟೀಮ್. ನೋಡ್ಬೇಕಿದೆ ಯಾವಾಗ ಅಂತ.